ಸ್ನೇಹಿತರೆ, ಈಗ ನಮ್ಮ ಉತ್ತರ ಕರ್ನಾಟಕದ ಬ್ರಾಹ್ಮಣರ ಶೈಲಿಯಲ್ಲಿ ಮೆಂತೆ ಮೆಣಸಿನ್ಕಾಯಿಯನ್ನು ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಇದಕ್ಕೆ ಮೆಂತೆ ಮೆಣಸಿನ್ಕಾಯಿ ಅಂತ ಹೇಳ್ತೀವಿ ಅಥವಾ ಬಾಳಕ ಮೆಣಸಿನ್ಕಾಯಿ ಅಂತ ಹೇಳ್ತೀವಿ. ಇದು ಬಹಳ ರುಚಿಯಾಗಿರ್ತದೆ. ನಮ್ಮ ಇಲ್ಲಿ ಒಂದು ವಿಷಯನ ಸ್ಪಷ್ಟವಾಗಿ ಹೇಳ್ತೀನಿ, ಕೇಳ್ಕೊಳ್ರಿ. ನಾನು ಯಾಕೆ ಬ್ರಾಹ್ಮಣರ ಶೈಲಿ ಅಂತ ಹೇಳ್ತೀನಿ ಅಂದ್ರೆ, ಇದು ಮೆಣಸಿನ್ಕಾಯಿ ಭಾಳಷ್ಟು ಮಂದಿ ಮಾಡ್ತಾರೆ, ಆದರೆ ಮಾಡುವ ಪದ್ಧತಿ ಏನಿರ್ತದಲ್ಲ ಬೇರೆ ಬೇರೆ ಇರ್ತದೆ. ಅದಕ್ಕಾಗಿ ಈ ನಮ್ಮ ಮನೆಯಲ್ಲಿ ಯಾವ ಪದ್ಧತಿಯಲ್ಲಿ ಮಾಡ್ತೀವಿ ಅದನ್ನು ನಾನು ನಿಮಗೆ ಹೇಳ್ಕೊಡ್ತೇನಂತ. ಒಂದು ಸಲ ನೀವು ಮಾಡಿ ಇಟ್ಕೊಂಡ್ರೆ ವರ್ಷ ಪೂರ್ತಿಯಾಗಿ ರುಚಿಯಾಗಿರ್ತದೆ ತಿನ್ನಲಿಕ್ಕೆ. ಹಪ್ಪಳ, ಸಂಡಿಗೆ, ಮೆಂತೆ ಮೆಣಸಿನ್ಕಾಯಿ ಇವೆಲ್ಲ ಪ್ರಸಿದ್ಧ. ಈಗ ನಾವು ಒಂದು ಕಿಲೋ ಮೆಣಸಿನ್ಕಾಯಿ ತೊಗೊಂಡೇನಿ. ಇದಕ್ಕೆ ಮೆಂತೆ ಮೆಣಸಿನ್ಕಾಯಿ ಕಾಯಿನ ಅಂತ ಹೇಳ್ತಾರೆ. ದ ಸ್ವಲ್ಪ ದಪ್ಪ ಇರ್ತದೆ, ಖಾರ ಇರೋದಿಲ್ಲ. ಅದನ್ನು ಆ ಮೆಣಸಿನ್ಕಾಯಿ ಸ್ವಲ್ಪ ದಪ್ಪ ಮೆಣಸಿನ್ಕಾಯಿ ತೊಗೊಂಡು ಸ್ವಚ್ಛ ತೊಳೆದು ಅದಕ್ಕೆ ಉದ್ದ ಸೀಳಿ ಇಟ್ಕೊಂಡೇನಿ ನೋಡಿರಿ. ಈ ಸೀ ರೀತಿಯಾಗಿ ಸೀಳಿ ಇಟ್ಕೊಂಡೇನಿ. ಈ ರೀತಿ ಸ್ವಚ್ಛ ತೊಳೆದು ಒರೆಸಿ ಈ ರೀತಿ ಇಟ್ಕೊಳ್ಬೇಕು. ನಿಮಗೆ ಬೇಕಂದ್ರೆ ಇದ್ರೊಳಗೆ ಮೆಣಸಿನ್ಕಾಯಿ ಬೀಜ ಇರ್ತದಲ್ಲ, ತೆಗಿತಾರ, ನಾವು ತೆಗಿಯೋಂಗಿಲ್ಲ. ನಿಮಗೆ ಖಾರ ಆಗ್ತದ ತೆಗಿತೇವಿ ಅಂದ್ರೆ ತೆಗಿಬೋದು. ಇದು ಮೆಂತೆ ಮೆಣಸಿನ್ಕಾಯಿ ಕಾಯಿ ಏನಲ್ಲ, ಸ್ವಲ್ಪ ಖಾರ ಕಡಿಮೆ ಇರ್ತದೆ, ಖಾರ ಇರೋದಿಲ್ಲ. ಅಕಸ್ಮಾತ್ ನಿಮಗೆ ಖಾರ ಅನ್ನಿಸ್ತದ ಅನ್ನೋದಾದ್ರೆ ಒಳಗಿನ ಬೀಜ ತೆಗಿಬೋದು. ಇದರಲ್ಲೇ ನೋಡ್ರಿ, ಈಗ ಒಂದು ಬಟ್ಲು, ಸಣ್ಣ ಬಟ್ಲಿಂದ ಎರಡು ಬಟ್ಲು ನಾನು ಹವಿಜ ಹಾಕ್ಕೊಂಡೇನಿ. ನೀವು ನೂರು ಗ್ರಾಮ್ ತೊಗೊಳ್ಬೋದು ಈ ಹವಿಜ. ಹವಿಜ ಅಂದ್ರೆ ನೀವು ಕೊತ್ತಂಬರಿ ಬೀಜ ಅಂತೀರಲ್ಲ ಅದು. ಇದನ್ನು ಸ್ವಲ್ಪ ದಪ್ಪ ತಳದೊಳಗೆ ಇಟ್ಕೊಂಡು ಸಣ್ಣಗೆ ಇಟ್ಕೊಂಡು ಚೆಂದಾಗಿ ಹುರ್ಕೊಳ್ಬೇಕು. ಘಮ್ ಅಂತ ವಾಸನೆ ಬರೋವರೆಗೂ ಸಣ್ಣ ಉರಿಯೊಳಗೆ, ಅಂದ್ರೆ ಸಣ್ಣ ಫ್ಲೇಮ್ ಇಟ್ಕೊಂಡು ಈ ರೀತಿ ಚೆಂದಾಗಿ ಹುರ್ಕೊಳ್ಬೇಕು. ಇದಾದಮೇಲೆ ಇದು ಸ್ವಲ್ಪ ಕೆಂಪು ಆದಮೇಲೆ ನೋಡ್ರಿ, ಈ ರೀತಿ ಕೆಂಪಾಗ್ಯದಲ್ಲ, ಈಗ ಇದನ್ನ ನಾವು ತಕ್ಕೊಂಡ್ಬಿಡ್ಬೇಕು. ಸಾಕು ಇದು ಹುರಿದಿದ್ದು. ಇದನ್ನು ಒಂದು ತಟ್ಟಿಯೊಳಗೆ ತಕ್ಕೊಂಡ್ಬಿಡ್ತೀನಿ. ಈ ರೀತಿ ಒಂದು ತಟ್ಟಿಯೊಳಗೆಲ್ಲ ತಕ್ಕೊಂಡು ಅದೇ ಒಂದು ಬಾಣಲೆಯಲ್ಲಿ ನಾನೀಗ ಅದನ್ನ ಈಗ ಅದೇ ಬಟ್ಲಲ್ಲಿ ನಾನು ಎರಡು ಹವಿಜ ಹಾಕ್ಕೊಂಡಿದ್ದೆ. ಈ ಬಟ್ಲ ತೋರಿಸ್ಲಿಕತ್ತೇನಲ್ಲ, ಈ ಬಟ್ಲಲ್ಲಿ ನಾನು ಎರಡು ಹವಿಜ ಹಾಕ್ಕೊಂಡಿದ್ದೆ. ಈಗ ಒಂದು ಮೆಂತೆ ಹಾಕ್ಕೋತೀನಿ. ಹವಿಜ ಎರಡು ಪಟ್ಟು ಹಾಕ್ಕೊಳ್ಬೇಕು, ಒಂದು ಮೆಂತೆ ಹಾಕ್ಕೊಳ್ಬೇಕು. ಇದನ್ನು ಕೂಡ ನಾವು ಸರಿಯಾಗಿ ನೀಟಾಗಿ ಹುರ್ಕೊಳ್ಬೇಕು. ಯಾವುದೇ ಬಟ್ಲ ತಗೊಂಡ್ರಿ ನೀವು, ಆ ಬಟ್ಲದಿಂದ ಎರಡು ಹವಿಜ ಮತ್ತು ಒಂದು ಮೆಂತ್ಯ, ಮೆಂತೆಕಾಳು. ಈಗ ಅದನ್ನು ಕೂಡ ನಾವು ನೀಟಾಗಿ ಹುರ್ಕೊಳ್ಬೇಕು. ಸ್ವಲ್ಪ ಕೆಂಪಾಗಬೇಕು, ಸಣ್ಣ ಉರಿಯೊಳಗೆ, ಅಂದರೆ ಸಣ್ಣ ಫ್ಲೇಮ್ ಇಟ್ಕೊಂಡು ಈ ರೀತಿಯಾಗಿ ನೀಟಾಗಿ ಕೆಂಪಾಗಿ ಹುರ್ಕೊಂಡು ಅದನ್ನು ಕೂಡ ನಾವೇನು ಮಾಡ್ತಾ ಇದ್ದೀನಿ, ಈಗ ನೀಟಾಗಿ ಹುರಿದದ. ಇದನ್ನು ಕೂಡ ನಾನು ಅದೇ ಏನು ಹವಿಜ ಇಟ್ಕೊಂಡಿದ್ದೆಲ್ಲ, ಕೊತ್ತಂಬರಿ ಬೀಜ ಹಾಕ್ಕೊಂಡಿದ್ದೆಲ್ಲ, ಅದೇ ತಟ್ಟಿಗೆ ಹಾಕ್ಕೊಳ್ತಾ ಇದ್ದೀನಿ. ಇದ್ರ ಜೊತೆ ಇನ್ನೊಂದು ಇಂಗನ್ನು ಹಾಕ್ಕೊಳ್ತಾ ಇದ್ದೀನಿ. ಬರೋಬ್ಬರಿ ಒಂದು ದೊಡ್ಡ ಚಮಚ ಆದಲೇ ಒಂದು ಚಮಚ ಇಂಗು ಹಾಕ್ಕೊಳ್ಬೇಕು. ನೀವು ನಿಮ್ಮ ಮನೆಯಲ್ಲಿ ಯಾವ ಇಂಗು ಬಳಸ್ತೀರೋ ಇಂಗು ಬಳಸ್ರಿ. ಅದನ್ನು ನೋಡ್ರಿ, ಇಷ್ಟು ಒಂದು ದೊಡ್ಡ ಚಮಚ ಆದಲೇ ಒಂದು ಚಮಚ ಆಗಬೇಕು, ಅಷ್ಟನ್ನು ಇಂಗು ಹಾಕ್ಕೊಳ್ಬೇಕು. ಈ ರೀತಿ ಇಷ್ಟನ್ನು ಸರಿಯಾಗಿ ಸೇರಿಸ್ಕೊಳ್ಬೇಕು. ಈ ಮೂರು ಪದಾರ್ಥಗಳನ್ನು ಹಾಕ್ಕೊಂಡು ನಂತರ ಇದಕ್ಕೆ ಈ ಮೂರು ಪದಾರ್ಥಗಳನ್ನ ಈಗ ನಾನು ಜಾರಿಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳಿಕತ್ತೀನಿ. ಈ ಜಾರೊಳಗೆ ಹಾಕ್ಕೊಂಡು ನೀಟಾಗಿ ತರಿ ತರಿಯಾಗಿ ಇರಬಾರ್ದು, ಎಷ್ಟು ಪೌಡರ್ ಸಾಧ್ಯನೋ ಅಷ್ಟು ಚೆಂದಾಗಿ, ಯಾಕಂದರೆ ನಮಗೆ ಉಪ್ಪಿನ ಜೊತೆದು ಸೇರ್ಕೊಳ್ಬೇಕಾಗ್ತದೆ. ಈ ರೀತಿ ಮಾಡಿಕೊಂಡು ನಂತರ ಇದನ್ನು ಮಿಕ್ಸರ್ ಮಾಡ್ಕೊಂಡು ಬಿಡಬೇಕು. ಎಷ್ಟು ಸಣ್ಣ ಸಾಧ್ಯನೋ ಅಷ್ಟು ಸಣ್ಣದಾಗಿ ಮಿಕ್ಸರನ್ನು ಹಾಕ್ಕೊಳ್ಬೇಕು. ಇಷ್ಟು ಸಣ್ಣ ಪೌಡರ್ ಆಗಬೇಕು ನೋಡಿರಿ. ಈ ರೀತಿ ಪೌಡರ್ ಆಗಿಬಿಟ್ರೆ ಸಾಕು. ನೀಟಾಗಿ ಈ ಪೌಡರನ್ನು ನಾವು ಒಂದು ಮತ್ತೆ ಅದೇ ಒಂದು ತಟ್ಟೆಗೆ ತಕ್ಕೊಳ್ತಾ ಇದ್ದೀನಿ. ಈಗ ಅದೇ ತಟ್ಟೆಯಲ್ಲಿ ಈ ಪೌಡರ್ನೆಲ್ಲ ಸೇರಿಸ್ಕೊಂಡು ಅದಕ್ಕೆ ಸರಿಯಾಗಿ ಉಪ್ಪನ್ನು ಹಾಕ್ಕೊಳ್ಬೇಕು. ಉಪ್ಪಿಗೂ ಒಂದು ಅಳತೆದ ತೋರಿಸ್ತೇನೆ ಎಷ್ಟಂಥೇಳಿ. ಈ ಈ ಉಪ್ಪನ್ನು ಹಾಕ್ಕೊಳ್ಬೇಕಾದ್ರೆ ಕೆಲವರು ಹೆಚ್ಚು ಹಾಕ್ಕೊಳ್ತಾರೆ, ಕೆಲವರು ಸ್ವಲ್ಪ ಅಂದರೆ ನಮ್ಮ ಮೆಂತೆ ಕಹಿ ಬರ್ತದೆ ಅನ್ನೋರು ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಬೇಕು. ಇಲ್ಲ ನಮಗೆ ಸ್ವಲ್ಪ ಆರೋಗ್ಯಕ್ಕೆ ಒಳ್ಳೆಯದು ಅಂತಂದರೆ ಸ್ವಲ್ಪ ಕಡಿಮೆ ಉಪ್ಪು ಹಾಕ್ಕೊಳ್ಬೇಕು. ಉಪ್ಪನ್ನು ಹಾಕ್ಕೊಳ್ಳೋದು ನಿಮ್ಗೆ ಬಿಟ್ಟಿದ್ದು. ಆದರೆ ನಾವೇನು ಮಾಡ್ತೇವೆ ಅಂದರೆ ಒಟ್ಟು ಮೂರು ಹಾಕಿದ್ದೆ ಅಂದರೆ ಎರಡು ಹವೀಜ ಒಂದು ಮೆಂತೆ ಹಾಕಿದ್ದಕ್ಕೆ ಮೂರಕ್ಕೆ ಮೂರು ಸರಿಯಾಗಿ ಉಪ್ಪನ್ನು ಹಾಕ್ಬೋದು. ಈ ರೀತಿ ಉಪ್ಪನ್ನು ಹಾಕಿ ಅಂದರೆ ಮೂರು ಬಟ್ಲು ಉಪ್ಪನ್ನು ಇದಕ್ಕೆ ಹಾಕ್ಕೊಳ್ಬೇಕಾಗ್ತದೆ. ಮೂರು ಬಟ್ಟು ಉಪ್ಪನ್ನು ಹಾಕ್ಕೊಂಡು ಇನ್ನೂ ಬೇಕಂದ್ರೆ ನೀವು ಜಾಸ್ತಿ ಹಾಕ್ಕೊಳ್ರಿ. ಹಾಕ್ಕೊಂಡು ಈ ರೀತಿಯಾಗಿ ನೀಟಾಗಿ ಕಲಿಸ್ಕೊಳ್ಬೇಕು. ಈ ಕಲಸಿ ಎಲ್ಲ ಆದಮೇಲೆ ಈಗ ನಾವು ಮೆಣಸಿನ್ಕಾಯಿ ಒಳಗೆ ತುಂಬೋಕ್ಕಿಂತ ಮುಂಚೆ ಒಂದು ಮರ ತಗೋಬೇಕು. ಅದರಲ್ಲಿ ಮೇಲೆ ಒಂದು ಪ್ಲಾಸ್ಟಿಕ್ ಕವರನ್ನು ಹಾಕ್ಕೊಳ್ತಾ ಇದ್ದೇನೆ, ಯಾಕಂದರೆ ಹಿತ್ತಾಳಿ ಮರ ಅದ ನಮ್ಮದು. ಇದಕ್ಕಿನ್ನೂ ಕೆಲವು ಪದಾರ್ಥಗಳು ಹಾಕೋದಿರ್ತದಲ್ಲ, ಅದಕ್ಕಾಗಿ ಈ ರೀತಿಯಾಗಿ ಒಂದು ಪ್ಲಾಸ್ಟಿಕ್ ಕವರನ್ನು ಹಾಕ್ಕೊಂಡು ಈಗ ಮೆಂತೆ ಮೆಣಸಿನ್ಕಾಯಿನ ತುಂಬ್ತಾ ಹೋಗಬೇಕು. ಮೊದಲು ಮೆಣಸಿನ್ಕಾಯಿನ ತೊಗೊಳ್ಬೇಕು. ತೊಗೊಂಡು ಅದರಲ್ಲಿ ನೀಟಾಗಿ ಅಷ್ಟೂ ಪೂರ್ಣ ಹಿಡಿಬೇಕು, ಸ್ವ ಸ್ವಲ್ಪ ಹಾಕಬಾರ್ದು. ನೀಟಾಗಿ ಹಾಕಿ ಅದನ್ನು ಒತ್ತಿ ಒತ್ತಿ ಈ ರೀತಿ ಜೋಡಿಸ್ತಾ ಜೋಡಿಸ್ತಾ ಹೋಗಬೇಕು. ಪ್ರತಿ ಮೆಂತಿ ಮೆಣಸಿನ ಅಂದರೆ ಪ್ರತಿ ಮೆಣಸಿನ್ಕಾಯಿ ಒಳಗೂ ಏನು ಸಿಳಿರ್ತಿಲ್ಲ, ಬ ಸ್ಟಾರ್ಟಿನಿಂದ ಹಿಡಿದು ಎಂಡ್ವರೆಗೂ ಸೀಳ್ಕೊಳ್ಬೇಕು ನೀಟಾಗಿ. ಈ ರೀತಿ ಅದಕ್ಕೆ ಚಿಟಿಕೆಗಿಂತ ಜಾಸ್ತಿನೇ ಹಾಕಬೇಕು. ನೀವು ಎಷ್ಟು ಮಸಾಲೆಯನ್ನು ಹಾಕ್ತಿರೋ ಅಷ್ಟು ಭಾಳನೇ ಒಳ್ಳೆಯದಾಗ್ತದೆ, ರುಚಿ ಕೊಡ್ತದೆ. ಸೊ ಕೆಲವರು ಸ್ವಲ್ಪ ಸ್ವಲ್ಪ ಹಾಕ್ತಾರೆ, ಹಾಗೆಲ್ಲ ಹಾಕಬಾರ್ದು. ಯಾಕಂದರೆ ನಾವು ಹೊರಗೆ ಮಾರ್ಕೆಟ್ನೊಳಗೆ ಯಾರು ಕೆಲವೊಂದು ತೊಗೋತೇವಲ್ಲ, ಅದ್ರೊಳಗೆ ಮಸಾಲೆನೇ ಇರೋದಿಲ್ಲ ಸರಿಯಾಗಿ. ಅದಕ್ಕಾಗಿ ಮನೆಯಲ್ಲಿ ಮಾಡಿದ್ದೇ ಶ್ರೇಷ್ಠ ಅಂಥೇಳಿ ಈ ರೀತಿ ಹವೀಜ, ಮೆಂತೆ ಮತ್ತು ಇಂಗು ಈ ಥರ ಸೇರಿಸಿ ಇನ್ನೂ ಒಂದು ಪದಾರ್ಥವನ್ನು ಸೇರಿಸಬೇಕು. ಈಗ ತೋರಿಸ್ತೇನೆ ನಿಮ್ಗೆ. ಈ ರೀತಿ ಪೂರ್ಣಾಗಿ ಮೆಂತೆ ಮೆಣಸಿನ್ಕಾಯಿನ ತುಂಬ್ತಾ ತುಂಬ್ತಾ ಹೋದಂಗೆ ಈ ರೀತಿ ಮೆಂತ್ಯ ಮೆಣಸಿನ್ಕಾಯಿ ಎಲ್ಲ ಪೂರ್ಣ ತುಂಬಿ ಆದಮೇಲೆ ಈಗ ಇದಕ್ಕೆ ನಾವು ನಿಂಬೆ ಹಣ್ಣನ್ನು ಹಿಂಡಬೇಕು. ಈ ರೀತಿ ಪೂರ್ಣ ತುಂಬಿ ಒಂದು ಕಡೆ ಎಲ್ಲ ಜೋಡಿಸ್ಕೊಂಡ್ಬಿಡ್ಬೇಕು. ಇದನ್ನು ಜೋಡಿಸ್ಕೊಂಡು ಇದರ ಮೇಲೆ ನಾವು ಈಗ ನಿಂಬೆ ಹಣ್ಣನ್ನು ಹಿಂಡ್ತಾ ಹೋಗಬೇಕು. ಈ ಒಂದು ಕೆ ಜಿ ನಾವು ಮೆಣಸಿನ್ಕಾಯಿಗೆ ಮೂರು ದೊಡ್ಡ ಸೈಜಿನ ಮೂರು ನಿಂಬೆ ಹಣ್ಣನ್ನು ಹಿಂಡ್ತಾ ಇದ್ದೀನಿ. ಮೂರು ನಿಂಬೆ ಹಣ್ಣು ಬೇಕೇ ಬೇಕು, ಯಾಕಂದರೆ ಮೆಂತ್ಯ ಇರ್ತದೆ, ಉಪ್ಪು ಇರ್ತದೆ, ನಮಗೆ ಭಾಳ ರುಚಿ ಕೊಡ್ತದೆ. ಅದಕ್ಕಾಗಿ ಇದನ್ನು ಮೂರು ನಿಂಬೆಹಣ್ಣನ್ನು ನೀಟಾಗಿ ಅದರ ರಸ ಪೂರ್ಣ ಜಾಸ್ತಿ ಇರುವಂಥ ನಿಂಬೆಹಣ್ಣನ್ನು ನೋಡಿ ಅದ್ರ ಮೇಲೆ ಪೂರ್ಣ ಜೋಡಿಸಿದ ಮೇಲೆ ಅದ್ರ ಮೇಲೆ ಈ ರೀತಿಯಾಗಿ ನೀಟಾಗಿ ಮೂರು ನಿಂಬೆಹಣ್ಣನ್ನು ಒಂದು ಕೆ ಜಿಗೆ ನಾವು ಮೂರು ನಿಂಬೆಹಣ್ಣು ದೊಡ್ಡ ಸೈಜಿಂದು ಹಿಂಡುತ್ತೇವೆ. ನೀವು ಇನ್ನೂ ಜಾಸ್ತಿ ಬೇಕು ಅಂದರೆ ಹಿಂಡ್ಬೋದು, ಆದರೆ ಮೂರು ಸಹ ಆದರೆ ಸಾಕು. ಇಷ್ಟಾದ ಮೇಲೆ ಇದನ್ನು ಬಿಸಿಲಿಗೆ ಇಟ್ಬಿಡಬೇಕು. ಪೂರ್ಣ ಬಿಸಿಲು ಸರಿಯಾಗಿ ಬೀಳೋ ಕಡೆ ಇಟ್ಬಿಡಬೇಕು. ಬಿಸಿಲಿಗೆ ಬಿದ್ದ ಮೇಲೆ ಅವು ಹೆಂಗೆ ಒಣಗ್ಲಿಕ್ಕೆ ಶುರು ಆಗ್ತಾವಲ್ಲ ಹಂಗೆ ಬೆಳ್ಳಗೆ ಕಲರ್ ಬರಲಿಕ್ಕೆ ಶುರು ಆಗ್ತದೆ. ಪೂರ್ಣ ಒಣಗಿದ ಮೇಲೆ ಒಂದು ಜಾರ್ನಲ್ಲಿ ಅಥವಾ ಒಂದು ಡಬ್ಬೆಯಲ್ಲಿ ಕವರ್ನಲ್ಲಿ ಹಾಕಿ ಗಟ್ಟಿಯಾಗಿ ಮುಚ್ಚಿ ಇಟ್ಕೊಳ್ಬೇಕು. ಅದನ್ನು ಎಣ್ಣೆಯೊಳಗೆ ಕರೆದ್ರೆ ಇಡೀ ಮನೆಯೆಲ್ಲ ಘಮ್ ಅಂತ ವಾಸನೆ ಬರ್ತಿರ್ತದೆ. ಅವಲಕ್ಕಿ ಜೊತೆ ಅಂತೂ ಭಾಳನೇ ರುಚಿಕಟ್ಟಾಗಿರ್ತದೆ. ಭಕ್ರಿ, ಚಪಾತಿ ಮತ್ತು ನೀವು ಏನೇ ಪದಾರ್ಥ ಮಾಡಿರಿ, ಮೆಂತೆ ಮೆಣಸಿನ್ಕಾಯಿ, ಬಾಳ್ಕ ಮೆಣಸಿನ್ಕಾಯಿ ಇಲ್ದ ರುಚಿನೇ ಇರೋದಿಲ್ಲ. ಅದಕ್ಕಾಗಿ ಇದು ನಮ್ಮನೆ ಪದ್ಧತಿಯಲ್ಲಿ ನಾ ಹೇಳ್ಕೊಟ್ಟೇನಿ. ಒಂದು ಸಲ ಮಾಡಿ ಕರೆದು ತಿಂದು ನನಗೆ ಕಮೆಂಟ್ಸನ್ನು ಹೇಳ್ರಿ ಹೆಂಗಿತ್ತು ಅಂಥೇಳಿ. ಮತ್ತೆ ಮುಂದಿನ ವಿಡಿಯೋ ಸಿಗ್ತೀನಿ. ನಮಸ್ಕಾರ.